ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ಕಲ್ಲುಪ್ಪು ತುಂಬಾ ಶ್ರೇಷ್ಠವಾದದ್ದು. ಆರೋಗ್ಯದಲ್ಲೂ ಕೂಡ ಈ ಕಲ್ಲುಪ್ಪನ್ನು ನಾವು ಬಳಸಿದ್ರೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಪುಡಿ ಉಪ್ಪನ್ನು ನಾವು ಅಡುಗೆಯಲ್ಲಿ ಬಳಸಬಾರದು, ಕಲ್ಲುಪ್ಪೇ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಹಾಗೆಯೇ ಆರೋಗ್ಯದಲ್ಲಿ ಒಂದೇ ಅಲ್ಲ, ಬೇರೆಲ್ಲ ಸಮಸ್ಯೆಗಳಿಗೂ ಕೂಡ ಈ ಕಲ್ಲುಪ್ಪನ್ನು ಬಳಸಿಕೊಂಡು ನಾವು ಅನೇಕ ಪರಿಹಾರಗಳನ್ನು ಮಾಡ್ಕೊಳ್ಬೋದು. ಅದರಲ್ಲೂ ಹಣದ ಸಮಸ್ಯೆಗಳಾಗಿರ್ಬೋದು, ಆರೋಗ್ಯದ ಸಮಸ್ಯೆಗಳಿಗೆ ಈ ಕಲ್ಲುಪ್ಪಿನ ಪರಿಹಾರಗಳನ್ನು ಮಾಡಿಕೊಂಡರೆ ಶೀಘ್ರ ಫಲ ಅನ್ನೋದು ನಮಗೆ ದೊರೆಯುತ್ತದೆ. ಜೊತೆಗೆ ದೃಷ್ಟಿದೋಷ ನಿವಾರಣೆಗೂ ಕೂಡ ನಾವು ಕಲ್ಲುಪ್ಪನ್ನು ಬಳಸ್ತೀವಿ. ವಾಸ್ತುದೋಷ ನಿವಾರಣೆಗೂ ಸಹ ನಾವು ಕಲ್ಲುಪ್ಪನ್ನೇ ಬಳಸ್ತೀವಿ. ಹಾಗೆಯೇ ಮನೆಯನ್ನು ನಾವು ಕ್ಲೀನ್ ಮಾಡಬೇಕಾದ್ರೆ ನೆಲ ಒರೆಸೋ ನೀರಿಗೂ ಸಹ ಕಲ್ಲುಪ್ಪನ್ನೇ ಹಾಕಿ ನಾವು ನೆಲ ಒರೆಸಿದ್ರೆ ಮನೆಯಲ್ಲಿ ಇರುವಂಥ ದೃಷ್ಟಿದೋಷ ನಿವಾರಣೆ ಆಗುತ್ತದೆ. ಹಾಗೆಯೇ ಮನೆಯಲ್ಲಿ ಇರುವಂಥ ನೆಗೆಟಿವಿಟಿ ಅನ್ನೋದು ಹೋಗಿ ಮನೆಗೆ ಒಂದು ಪಾಸಿಟಿವಿಟಿ ಬರುತ್ತೆ. ಇಂತಹ ಹೆಚ್ಚು ಶಕ್ತಿ ಇರುವಂಥ ಶ್ರೇಷ್ಠವಾಗಿರುವಂಥ ಉಪ್ಪಿನಿಂದ ನಾವು ಅನೇಕ ಪರಿಹಾರಗಳನ್ನು ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಮಾಡ್ಕೊಳ್ಬೋದು. ಈ ಕಲ್ಲುಪ್ಪನ್ನು ಲಕ್ಷ್ಮಿಯ ಸಂಭೂತ ಅಂತಲೂ ಕೂಡ ಕರೆಯಲಾಗುತ್ತದೆ. ಏಕೆಂದರೆ ತಾಯಿ ಮಹಾಲಕ್ಷ್ಮಿಯು ಕೂಡ ಸಮುದ್ರದಲ್ಲಿ ಉದ್ಭವವಾಗಿದ್ದು, ಈ ಮಹಾಲಕ್ಷ್ಮಿ ಉದ್ಭವವಾದ ನಂತರ ಅನೇಕ ಮಂಗಳಕರವಾದ ವಸ್ತುಗಳು ಕೂಡ ಸಮುದ್ರದಿಂದ ಬಂದವು. ಕವಡೆ, ಗೋಮತಿ ಚಕ್ರ, ಶಂಕು, ಕಾಮಧೇನು, ಕಲ್ಪವೃಕ್ಷ ಎಲ್ಲವೂ ಕೂಡ ಸಮುದ್ರ ಮಂಥನದ ಸಮಯದಲ್ಲಿ ಲಕ್ಷ್ಮಿಯ ಜೊತೆಗೇನೆ ಉದ್ಭವವಾಗಿದ್ದು ಅನ್ನುವ ಒಂದು ನಂಬಿಕೆ ಕೂಡ ಇದೆ. ಈ ಕಲ್ಲುಪ್ಪು ನಮಗೆ ಸಿಗುವಂಥದ್ದು ಸಮುದ್ರದಲ್ಲೇ, ಲಕ್ಷ್ಮೀ ಜನನವಾಗಿದ್ದು ಕೂಡ ಸಮುದ್ರದಲ್ಲೇ. ಹಾಗಾಗಿ ಈ ಉಪ್ಪಿಗೆ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಇದೆ, ಒಂದು ತುಂಬಾನೇ ಶಕ್ತಿಯುತವಾದ ಒಂದು ವಸ್ತು ಅಂತಲೇ ಹೇಳ್ಬೋದು. ಹಾಗಾಗಿ ಈ ಕಲ್ಲುಪ್ಪನ್ನು ನಾವು ಲಕ್ಷ್ಮಿಯ ಸಂಭೂತ ಅಂತ ಕರಿತೀವಿ. ಲಕ್ಷ್ಮಿಯ ಒಂದು ಅಂಶ ಈ ಕಲ್ಲುಪ್ಪಿನಲ್ಲಿ ಇರುತ್ತದೆ ಅಂತ ಹೇಳ್ತಾರೆ. ಹಣವನ್ನು ಆಕರ್ಷಿಸುವ ಶಕ್ತಿ ಕೂಡ ಈ ಕಲ್ಲುಪ್ಪಿಗೆ ಇದೆ. ಧನಾಕರ್ಷಣೆಯನ್ನು ಕೂಡ ಈ ಕಲ್ಲುಪ್ಪು ಮಾಡುತ್ತದೆ. ಹಾಗಾಗಿ ಇಂತಹ ಕಲ್ಲುಪ್ಪಿನ ಡಬ್ಬದಲ್ಲಿ ನಾವು ಈ ಮೂರು ವಸ್ತುಗಳನ್ನು ಹಾಕಿ ಇಟ್ಟರೆ ಸಾಕು, ಹಣದ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಹಾಗೆಯೇ ಹಣದ ಮೂಲಗಳು ಅಂದರೆ ಹಣದ ಒಳಹರಿವು ನಮಗೆ ಹೆಚ್ಚಾಗುತ್ತಾ ಹೋಗುತ್ತದೆ. ಎಲ್ಲರ ಅಡುಗೆ ಮನೆಯಲ್ಲೂ ಕೂಡ ಕಲ್ಲುಪ್ಪಿನ ಒಂದು ಡಬ್ಬ ಇರುತ್ತದೆ. ಎಲ್ಲ ಅಡುಗೆಗೂ ಕೂಡ ನಾವು ಉಪ್ಪನ್ನು ಬಳಸೇ ಬಳಸ್ತೀವಿ. ಅದರಲ್ಲೂ ಕಲ್ಲುಪ್ಪನ್ನು ಬಳಸೋದೇ ತುಂಬಾ ಒಳ್ಳೆಯದು. ಕಲ್ಲುಪ್ಪಿನ ಒಂದು ಡಬ್ಬವನ್ನು ಎಲ್ಲರ ಅಡುಗೆ ಮನೆಯಲ್ಲೂ ಕೂಡ ಇಟ್ಕೊಂಡಿರ್ತಾರೆ. ಗಾಜಿನ ಡಬ್ಬದಲ್ಲಿ ನಾವು ಉಪ್ಪನ್ನು ಹಾಕಿ ಇಡಬೇಕು, ಅಥವಾ ಪಿಂಗಾಣಿ ಅಂತ ಸಿಗುತ್ತೆ ನೋಡಿ, ಆ ಪಿಂಗಾಣಿ ಬಾಕ್ಸಲ್ಲಿ ನಾವು ಕಲ್ಲುಪ್ಪನ್ನು ಹಾಕಿ ಇಟ್ಕೊಂಡಿರಬೇಕು. ಕೆಲವೊಬ್ಬರು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಕಲ್ಲುಪ್ಪನ್ನು ಹಾಕೊಂಡಿರ್ತಾರೆ, ಅದು ತಪ್ಪು. ಪ್ಲಾಸ್ಟಿಕ್ಕಲ್ಲಿ ಕಲ್ಲುಪ್ಪನ್ನು ಹಾಕಲೇಬಾರದು. ಗಾಜು ಅಥವಾ ಪಿಂಗಾಣಿಯಲ್ಲಿ ಹಾಕಿದ್ರೆ ಮಾತ್ರ ಅದರ ಒಂದು ಶಕ್ತಿ ಅನ್ನೋದು ಇರೋದು. ನೀವು ಪ್ಲಾಸ್ಟಿಕ್ ಡಬ್ಬದಲ್ಲಿ ಉಪ್ಪನ್ನು ಹಾಕಿ ಇಟ್ಟರೆ ಅದು ಒಂದು ಪವರ್ಫುಲ್ ಆಗಿರೋದಿಲ್ಲ, ಅದು ತನ್ನ ಶಕ್ತಿಯನ್ನು ಕಳೆದುಕೊಳ್ಳುತ್ತೆ. ಹಾಗಾಗಿ ಗ್ಲಾಸ್ ಅಥವಾ ಪಿಂಗಾಣಿ ಡಬ್ಬದಲ್ಲಿ ಕಲ್ಲುಪ್ಪನ್ನು ಹಾಕಿಡಿ. ಡಬ್ಬದಲ್ಲಿ ಕಲ್ಲುಪ್ಪನ್ನು ಹಾಕಬೇಕಾದ್ರೆ ಈ ಮೂರು ವಸ್ತುಗಳನ್ನು ಮರೆಯದೆ ಹಾಕಿ ಇಟ್ಟರೆ ಮನೆಗೆ ಹಿಡಿದಿರುವಂತಹ ಹಣಕಾಸಿನ ಸಮಸ್ಯೆಗಳು, ದಾರಿದ್ರ್ಯ ಅನ್ನೋದು ನಿವಾರಣೆಯಾಗುತ್ತದೆ. ಯಾವ ಮೂರು ವಸ್ತುಗಳು, ಹೇಗೆ ನಾವು ಅದನ್ನು ಆ ಕಲ್ಲುಪ್ಪಿನ ಡಬ್ಬದಲ್ಲಿ ಹಾಕಬೇಕು ಎಲ್ಲವನ್ನು ಕೂಡ ಈಗ ತಿಳಿಯೋಣ.
ಮೊದಲಿಗೆ ನೀವು ಪೂಜೆ ಮಾಡಬೇಕಾದ್ರೆ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬೇಕು. ಸೋಮವಾರ ಆಗಿರ್ಬೋದು, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಅಥವಾ ನಿಮ್ಮ ಮನೆ ದೇವರ ವಾರ ಯಾವತ್ತಿರುತ್ತೆ ನೋಡಿ, ಆ ದಿವಸದಂದು ಕೂಡ ಅಥವಾ ಶುಕ್ರವಾರದಂದು ಕೂಡ ನೀವು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬೋದು. ಪೂಜೆ ಮಾಡಬೇಕಾದ್ರೆ ಅಂದರೆ ನೀವು ಆ ದಿನ ಬೆಳಗ್ಗೆ ಎದ್ದು ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ ನೀವು ಪೂಜೆಯನ್ನು ಮಾಡಬೇಕಾದ್ರೆ ಒಂದು ಹಳದಿ ಬಟ್ಟೆಯನ್ನು ತಗೊಳ್ಳಿ. ಅದು ಚೌಕಾಕಾರದಲ್ಲಿ ಇರಬೇಕು, ಬೇರೆ ಬೇರೆ ರೀತಿಯ ಆಕಾರದಲ್ಲಿ ಇರಬಾರ್ದು, ಚೌಕಾಕಾರದಲ್ಲಿ ಇರಬೇಕು. ಹಾಗೆಯೇ ಹಳದಿ ಬಟ್ಟೆಯೇ ಆಗಿರಬೇಕು. ಹಳದಿ ಬಟ್ಟೆ ಇಲ್ಲ ಅಂದರೆ ನೀವು ಒಂದು ಬಿಳಿ ಬಟ್ಟೆಯನ್ನು ತಗೊಂಡು ಆ ಬಿಳಿ ಬಟ್ಟೆಗೆ ಸಂಪೂರ್ಣವಾಗಿ ಸ್ವಲ್ಪ ಅರಿಶಿಣಕ್ಕೆ ಸ್ವಲ್ಪ ನೀರನ್ನು ಹಾಕಿ ಕಲಸಿ ಆ ಬಿಳಿ ಬಟ್ಟೆಗೆ ಸಂಪೂರ್ಣವಾಗಿ ಹಚ್ಚಿ ಹಳದಿ ಬಟ್ಟೆಯನ್ನಾಗಿ ಮಾಡ್ಕೊಳ್ಳಿ. ಚೌಕಾಕಾರದಲ್ಲಿ ಇರಬೇಕು. ಹಾಗೆಯೇ ಒಂದು ತಟ್ಟೆಯನ್ನು ತಗೊಳ್ಳಿ, ತಾಮ್ರ ಅಥವಾ ಹಿತ್ತಾಳೆಯ ಒಂದು ತಟ್ಟೆಯನ್ನು ತಗೊಂಡು ಆ ತಟ್ಟೆಯ ಮೇಲೆ ನೀವು ಚೌಕಾಕಾರದಲ್ಲಿ ಇರುವಂಥ ಹಳದಿ ಬಟ್ಟೆಯನ್ನು ಇಟ್ಟು ಅದನ್ನು ದೇವರ ಮನೆಯಲ್ಲಿ ಇಡಬೇಕು. ನಂತರ ಆ ಬಟ್ಟೆಯ ಒಳಗೆ ನೀವು ಒಂದು ಅರಿಶಿಣದ ಕೊಂಬನ್ನು ಹಾಕಬೇಕು. ಹಾಗೆಯೇ ಬಟ್ಟಲು ಅಡಿಕೆಯನ್ನು ಹಾಕಬೇಕು. ಬಟ್ಟಲು ಅಡಿಕೆಯನ್ನೇ ಹಾಕಿ, ಬೇರೆ ಥರದ ಅಡಿಕೆಯನ್ನು ಹಾಕಬೇಡಿ. ನಾವು ಯಾವುದೇ ಒಂದು ಪೂಜೆ ವ್ರತದಲ್ಲೂ ಕೂಡ ನಾವು ದೇವರಿಗೆ ಮುಡುಪನ್ನು ಕಟ್ಟಬೇಕಾದ್ರೂ ಕೂಡ ಬಟ್ಟಲು ಅಡಿಕೆಯನ್ನೇ ಬಳಸ್ತೀವಿ. ಬಟ್ಟಲು ಅಡಿಕೆನೇ ಶ್ರೇಷ್ಠವಾದದ್ದು. ಹಾಗಾಗಿ ಒಂದು 3 ಬಟ್ಟಲು ಅಡಿಕೆಯನ್ನು ಹಾಕಿ ಇವೆರಡರ ಜೊತೆಗೆ ಒಂದು ಚಿನ್ನ ಅಥವಾ ಬೆಳ್ಳಿದು ಯಾವುದಾದ್ರೂ ಒಂದು ವಸ್ತುವನ್ನು ಹಾಕಿ. ದೊಡ್ಡ ವಸ್ತುವೇ ಹಾಕಬೇಕು, ದೊಡ್ಡ ಒಡವೆನೇ ಹಾಕಬೇಕು ಅಂತ ಏನಿಲ್ಲ. ನಿಮ್ಮ ಹತ್ರ ಕಾಯಿನ್ಸ್, ಬೆಳ್ಳಿದ ಅಥವಾ ಚಿನ್ನದ ಒಂದು ಕಾಯಿನ್ಸ್ ಇದ್ರೂ ಸಹ ಅದನ್ನೇ ಹಾಕಿ. ಇಲ್ಲ ಏನಾದರೂ ಮನೆಯಲ್ಲಿ ಮಕ್ಕಳದು ಅಥವಾ ನಿಮ್ಮದೇನೆ ಮುರಿದೋಗಿರುವಂಥ ಒಂದು ಚಿಕ್ಕದಾದ ಬೆಳ್ಳಿ ಅಥವಾ ಚಿನ್ನದ್ದು ಒಂದು ಒಡವೆ ಇದ್ದೇ ಇರುತ್ತೆ. ಈ ಕಾಲ್ಗೆಜ್ಜೆನೇ ಆಗಿರ್ಬೋದು, ಅದರ ಒಂದು ಗೆಜ್ಜೆ ಬಿದ್ದೋಗಿರುತ್ತೆ. ಆ ಥರದ್ದೆಲ್ಲ ನಾವು ಹೆಣ್ಮಕ್ಳು ಎತ್ತಿಟ್ಕೊಂಡೇ ಇರ್ತೀವಿ. ಅದನ್ನು ಚಿನ್ನದ್ದು ಅಥವಾ ಬೆಳ್ಳಿದೇ ಆಗಿರಬೇಕು. ಅದನ್ನು ಆ ಬಟ್ಟೆಯ ಒಳಗೆ ಹಾಕಿ ಒಂದು ಅರಿಶಿಣದ ಕೊಂಬು, 3 ಬಟ್ಟಲು ಅಡಿಕೆ, ಹಾಗೆಯೇ ಒಂದು ಬೆಳ್ಳಿ ಅಥವಾ ಚಿನ್ನದ ಒಂದು ವಸ್ತು, ಈ ಮೂರನ್ನು ಹಳದಿ ಬಟ್ಟೆಯ ಒಳಗೆ ಹಾಕಿ ಗಂಟು ಕಟ್ಟಿ ಆ ಗಂಟಿಗೆ ಅರಿಶಿಣ, ಕುಂಕುಮ ಮತ್ತು ಒಂದು ಹೂವನ್ನು ಇಟ್ಟು ನೀವು ಪೂಜೆ ಮಾಡಬೇಕಾದ್ರೆ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ನಮ್ಮ ಈ ಹಣದ ಸಮಸ್ಯೆಗಳು ನಿವಾರಣೆ ಆಗಲಿ ಅಥವಾ ನಿಮ್ದು ಏನು ಸಮಸ್ಯೆ ಇದೆಯೋ ಅದೆಲ್ಲವನ್ನು ಕೂಡ ಹೇಳ್ಕೊಂಡು ಅದೆಲ್ಲ ನಿವಾರಣೆ ಆಗಲಿ ಅಂತ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಆ ಗಂಟಿಗೂ ಸಹ ನೀವು ಪೂಜೆ ಮಾಡುವ ಸಮಯದಲ್ಲಿ ಪೂಜೆಯನ್ನು ಮಾಡಿ ನಂತರ ಆ ಗಂಟನ ಪೂಜೆ ಎಲ್ಲ ಆದಮೇಲೆ ಆ ಗಂಟನ್ನು ನೀವು ನಿಮ್ಮ ಮನೆಯ ಉಪ್ಪಿನ ಜಾರಿನ ಒಳಗೆ ಹಾಕಬೇಕು. ಯಾವ ರೀತಿಯಾಗಿ ಹಾಕಬೇಕು ಅಂದರೆ, ಉಪ್ಪಿನ ಜಾರಿನ ಅಂದರೆ ಉಪ್ಪಿನ ಡಬ್ಬದ ಕೆಳಭಾಗದಲ್ಲಿ ನಾವು ಆ ಗಂಟನ್ನು ಹಾಕಿ ಅದರ ಮೇಲೆ ಕಲ್ಲುಪ್ಪನ್ನು ಪೂರ್ತಿಯಾಗಿ ಹಾಕಿ ಕ್ಯಾಪನ್ನು ಕ್ಲೋಸ್ ಮಾಡಬೇಕು. ಕಲ್ಲುಪ್ಪನ್ನೇ ಹಾಕಬೇಕು, ಪುಡಿ ಉಪ್ಪು ಮತ್ತು ಬೇರೆ ರೀತಿಯಾದ ಉಪ್ಪನ್ನೇ ಹಾಕಬೇಡಿ. ಆ ಗಂಟಿನ ಮೇಲೆ ಪೂರ್ತಿಯಾಗಿ ಆ ಡಬ್ಬದಲ್ಲಿ ಕಲ್ಲುಪ್ಪನ್ನೇ ಹಾಕಿ ಕ್ಯಾಪನ್ನು ಕ್ಲೋಸ್ ಮಾಡಿ ನಿಮ್ಮ ಅಡುಗೆ ಕೋಣೆಯಲ್ಲಿ ನೀವು ಎಲ್ಲಿ ಉಪ್ಪಿನ ಡಬ್ಬವನ್ನು ಇಡ್ತೀರೋ ಅದೇ ಜಾಗದಲ್ಲಿ ಇಡಿ. ನೀವು ದಿನನಿತ್ಯವೂ ಕೂಡ ಆ ಉಪ್ಪನ್ನೇ ನೀವು ಅಡುಗೆಗೆ ಬಳಸಬಹುದು. ಪ್ರತಿನಿತ್ಯವೂ ಕೂಡ ಆ ಉಪ್ಪನ್ನೇ ಕಲ್ಲುಪ್ಪನ್ನೇ ಬಳಸ್ತಾ ಇರಿ. ಆ ಕಲ್ಲುಪ್ಪು ಖಾಲಿಯಾದ ನಂತರ ಮತ್ತೆ ನೀವು ಆ ಗಂಟನ ಹೊರೆ ತೆಗೆಯೋದಕ್ಕೆ ಹೋಗಬೇಡಿ. ಈ ಒಂದು ಪರಿಹಾರವನ್ನು ಒಂದು ಸಲ ಮಾಡಿದರೆ ಸಾಕು. ಅದು ಹಾಗೆ ಇರಲಿ, ಆ ಗಂಟು ಹಾಗೆ ಇರಲಿ. ಅದರ ಮೇಲೆ ನೀವು ಕಲ್ಲುಪ್ಪು ಖಾಲಿಯಾದಂಗೆಲ್ಲ ಹೊಸದಾಗಿ ಕಲ್ಲುಪ್ಪನ್ನು ಹಾಕ್ತಾ ಬನ್ನಿ. ದಿನನಿತ್ಯವೂ ಕೂಡ ಆ ಕಲ್ಲುಪ್ಪನ್ನೇ ನೀವು ಅಡುಗೆಗೆ ಉಪಯೋಗ ಮಾಡ್ಕೊಳ್ತಾ ಬರ್ಬೋದು.
ಜೊತೆಗೆ ಮನೆಯಲ್ಲಿ ಹೆಣ್ಣು ಮಕ್ಕಳು ಅಡುಗೆ ಮಾಡ್ತೀವಿ ಅಲ್ವಾ, ಸೊ ಹೆಣ್ಣು ಮಕ್ಕಳಿಗೆ ಪೀರಿಯಡ್ಸ್ ಆಗುವಂಥ ಸಮಯದಲ್ಲಿ ಪೀರಿಯಡ್ಸ್ ಆದಾಗ ನಿಮ್ಮ ಆ ಒಂದು ಋತುಸ್ರಾವ ಮುಗಿಯುವವರೆಗೂ ಕೂಡ ಆ ಕಲ್ಲುಪ್ಪನ್ನು ಮುಟ್ಟೋದಕ್ಕೆ ಹೋಗಬೇಡಿ, ಆ ಕಲ್ಲುಪ್ಪಿನ ಜಾರನ್ನು ಮುಟ್ಟಬೇಡಿ, ಮರೆತು ಕೂಡ ಮುಟ್ಟೋದಕ್ಕೆ ಹೋಗಬೇಡಿ. ಅಡುಗೆಗೂ ಸಹ ನೀವು ಆ ಕಲ್ಲುಪ್ಪನ್ನು ಮುಟ್ಟಿ ಅಡುಗೆಗೆ ಹಾಕೋದಕ್ಕೆ ಹೋಗಬೇಡಿ. ಮತ್ತು ಆ ಸಮಯದಲ್ಲಿ ಏನು ಮಾಡಬೇಕು ಅಂದರೆ, ನಿಮ್ಮದು ಏನು 5 ದಿನಗಳ ಕಾಲ ಋತುಸ್ರಾವ ಇರುತ್ತೆ ನೋಡಿ, ಪೀರಿಯಡ್ಸ್ ಟೈಮ್ ಇರುತ್ತೆ ನೋಡಿ, ಆ ಸಮಯದಲ್ಲಿ ನೀವು ಬೇರೆ ಒಂದು ಡಬ್ಬದಲ್ಲಿ ಉಪ್ಪನ್ನು ಹಾಕಿ ಇಟ್ಕೊಂಡಿರಿ. ಆ ಉಪ್ಪನ್ನು ನೀವು ಅಡುಗೆಗೆ ಬಳಸಬಹುದು. ಅಂದರೆ ನೀವು ಈ ಗಂಟನ್ನು ಹಾಕಿರುವ ಉಪ್ಪಿನ ಡಬ್ಬವನ್ನು ಒಂದು ಅಡುಗೆ ಮನೆಯಲ್ಲಿ ಒಂದು ಕಡೆ ಇಟ್ಕೊಂಡಿರ್ತೀರ, ಹಾಗೆಯೇ ಇನ್ನೊಂದು ಚಿಕ್ಕದಾದ ಡಬ್ಬದಲ್ಲೂ ಕೂಡ ನೀವು ಒಂದು ಸ್ವಲ್ಪ ಕಲ್ಲುಪ್ಪನ್ನು ಅಥವಾ ಪುಡಿ ಉಪ್ಪನ್ನು ಹಾಕಿ ಇಟ್ಕೊಂಡಿರಿ. ನೀವು ಋತುಸ್ರಾವ ಆದ ಸಮಯದಲ್ಲಿ ಅದು ಕಂಪ್ಲೀಟ್ ಆಗೋವರೆಗೂ ಕೂಡ ಆ ದಿನಗಳಲ್ಲಿ ನೀವು ಬೇರೆ ಉಪ್ಪನ್ನು ಇಟ್ಕೊಂಡಿರ್ತೀರಲ್ಲ, ಆ ಉಪ್ಪನ್ನು ನೀವು ಅಡುಗೆಗೆ ಬಳಸ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಕೂಡ ನೀವು ಮುಟ್ಟಾದ ಸಮಯದಲ್ಲಿ ಆ ದಿನಗಳವರೆಗೂ ಕೂಡ ಕಂಪ್ಲೀಟ್ ಆಗೋವರೆಗೂ ಕೂಡ ಈ ಗಂಟು ನಾವು ಏನು ಸಂಕಲ್ಪವನ್ನು ಮಾಡಿ ಇಟ್ಟಿರ್ತೀವಲ್ಲ, ಆ ಗಂಟಿನ ಮೇಲೆ ಇರುವಂಥ ಕಲ್ಲುಪ್ಪನ್ನು ಮುಟ್ಟೋದಕ್ಕೆ ಹೋಗಬೇಡಿ. ಆ ಡಬ್ಬವನ್ನು ಸಹ ನಾವು ಮುಟ್ಟೋದಕ್ಕೆ ಹೋಗಬಾರ್ದು. ಈ ಕಲ್ಲುಪ್ಪಿಗೆ ಧನವನ್ನು ಆಕರ್ಷಿಸುವ ಶಕ್ತಿ ಇದೆ. ಹಾಗಾಗಿ ಎಲ್ಲ ಹಣದ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತವೆ. ಜೊತೆಗೆ ಮನೆಗೆ ಹಿಡಿದಿರುವಂಥ ದಾರಿದ್ರ್ಯ ಅನ್ನೋದು ಕೂಡ ನಿವಾರಣೆಯಾಗುತ್ತದೆ. ಒಂದು ಸಲ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸಾಕು, ಪದೇ ಪದೇ ಮಾಡಬೇಕು ಅಂತ ಏನಿಲ್ಲ. ಆ ಉಪ್ಪು ಖಾಲಿಯಾದ ನಂತರ ಗಂಟನ್ನು ಹೊರ ತೆಗೆದುಬಿಟ್ಟು ನೀವು ಮತ್ತೆ ಹೊಸದಾಗಿ ನಾವು ಇನ್ನೊಂದ್ಸಲಿ ಗಂಟನ್ನು ಹಾಕಿ ಅದರ ಮೇಲೆ ಕಲ್ಲುಪ್ಪು ಹಾಕ್ತೀವಿ ಅಂತ ಹೋಗಬೇಡಿ. ಒಂದೇ ಸಲ ಸಾಕು ಈ ಪರಿಹಾರವನ್ನು ಮಾಡಿಕೊಂಡ್ರೆ ಅದು ಏನೂ ಕೊಳೆಯೋದಿಲ್ಲ. ಅದರ ಮೇಲೆ ಕಲ್ಲುಪ್ಪನ್ನೇ ಖಾಲಿಯಾದಂಗೆಲ್ಲ ಹೊಸದಾಗಿ ಕಲ್ಲುಪ್ಪನ್ನು ಹಾಕ್ತಾ ಬನ್ನಿ ಸಾಕು. ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಎಂಥದೇ ಹಣಕಾಸಿನ ಸಮಸ್ಯೆಗಳೇ ಆಗಿರ್ಬೋದು ನಿವಾರಣೆ ಆಗುತ್ತದೆ. ಮನೆಗೆ ದೃಷ್ಟಿದೋಷ ಅನ್ನೋದು, ನರದೃಷ್ಟಿ ಅನ್ನೋದು ಬಿದ್ದಾಗ ಮಾತ್ರ ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳು ಅಥವಾ ಇನ್ನಿತರ ಸಮಸ್ಯೆಗಳು ಕಾಣಿಸ್ಕೊಳ್ಳೋದಕ್ಕೆ ಪ್ರಾರಂಭ ಆಗುತ್ತೆ. ಸೊ ಈ ಕಲ್ಲುಪ್ಪು ಆ ಎಲ್ಲ ಒಂದು ದೃಷ್ಟಿ ದೋಷಗಳನ್ನು ಕೂಡ ಸೆಳೆಯುವಂಥ ಒಂದು ನಿವಾರಣೆ ಮಾಡುವಂಥ ಶಕ್ತಿ ಈ ಕಲ್ಲುಪ್ಪಿಗೆ ಇದೆ. ತುಂಬಾನೇ ಸರಳವಾಗಿರುವ ಕಲ್ಲುಪ್ಪಿನ ಈ ಪರಿಹಾರವನ್ನು ಮನೆಯಲ್ಲಿ ಮಾಡ್ಕೊಂಡು ನೋಡಿ, ನಿಮಗೆ ಒಂದು ರಿಸಲ್ಟ್ ಅನ್ನೋದು ದಿನ ಕಳೆದಂತೆ ಸಿಗುತ್ತಾ ಹೋಗುತ್ತೆ. ಈ ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದೆ ಅಂತ ಅನ್ಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.